ಆರನೇ ತರಗತಿ ಮಕ್ಕಳನ್ನು ನಾಲ್ಕು ಗುಂಪುಗಳನ್ನಾಗಿ ವಿಭಾಗಿಸಲಾಗಿದೆ. ಇದು ಒಂದನೇ ಗುಂಪು, ಇದು ಎರಡನೇ ಗುಂಪು, ಇದು ಮೂರನೇ ಗುಂಪು, ಇದು ನಾಲ್ಕನೆಯ ಗುಂಪು. ಪೌರತ್ವ ಅನ್ನುವಂತ ಒಂದು ವಿಷಯಕ್ಕೆ ಸಂಬಂಧಿಸಿದಂಗ ಯಾವ ಚಟುವಟಿಕೆಯನ್ನು ನಿರ್ವಹಿಸಿದ್ರಿ? ಹೊರೆಯನ್ನು ಹಂಚಿಕೊಳ್ಳಿ ಅನ್ನುವಂತ ಒಂದು ಚಟುವಟಿಕೆಯನ್ನ ನೀವು ನಿರ್ವಹಿಸಿದ್ರಿ. ಆ ಒಂದು ಚಟುವಟಿಕೆಯಿಂದ ನೀವು ಏನ್ ಕಲ್ತ್ರಿ ಅಂದ್ರ, ಮನೆಯೊಳಗ ನಮ್ಮ ನಮ್ಮ ಒಂದು ಕರ್ತವ್ಯ ಏನೈತಿ ಎಲ್ಲರೂ ಹಂಚಿಕೊಂಡು ನಾವು ಕಾರ್ಯನಿರ್ವಹಿಸಿದ್ರ ಎಲ್ಲರಿಗೂ ಏನಾಕತಿ, ಸುಲಭವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬಹುದು, ಒಬ್ಬರ ಮೇಲೆ ಒತ್ತಡ ಉಂಟಾಗೋದನ್ನ ತಪ್ಪಿಸ್ಬೋದು ಅನ್ನೋದನ್ನ ನೀವು ಕಲ್ತ್ರಿ. ಹಂಗಾರೆ ಈ ತಿಂಗಳೊಳಗ ನೀವ್ ಏನ್ ಕಲಿತೀರಿ ಅಂತಂದ್ರ, ಕೇವಲ ನಿಮ್ಮ ಜವಾಬ್ದಾರಿ ಹಂಚಿಕೆ ಅನ್ನೋದು ಕೇವಲ ನಿಮ್ಮ ಮನೆಯೊಳಗ ಅಷ್ಟ ಸೀಮಿತ ಆಗಂಗಿಲ್ಲ. ಮನೆ ಬಿಟ್ಟು ಹೊರಗ ಅಂದ್ರೆ ಸಾರ್ವಜನಿಕ ಸ್ಥಳಗಳೊಳಗ ನಿಮ್ಮ ಒಂದು ಕರ್ತವ್ಯ ಏನು ಅನ್ನೋದನ್ನ ನೀವು ಅರ್ಥಕೋಬೇಕಾಗತ್ತ. ಆ ಒಂದು ಅಂಶಕ್ಕೆ ಸಂಬಂಧಿಸಿದಂತ ಈ ತಿಂಗಳ ಒಂದು ಚಟುವಟಿಕೆಯನ್ನ ನೀವು ನಿರ್ವಹಿಸ್ಬೇಕಾಗತ್ತ. ಈಗ ನಾನು ಬೋರ್ಡ್ ಮೇಲೆ ಏನ್ ಬರೀತೀನಿ ಅಂದ್ರ, ಸಾರ್ವಜನಿಕ ಸ್ಥಳಗಳನ್ನ ಪಟ್ಟಿ ಮಾಡ್ತೀನಿ. ಅದ್ರೊಳಗ ನೀವು ಬೇಕಾದ ಒಂದು ಸಾರ್ವಜನಿಕ ಸ್ಥಳಗಳನ್ನ ಆಯ್ಕೆ ಮಾಡ್ಕೋಬೇಕು. ಸಾರ್ವಜನಿಕ ಸ್ಥಳಗಳು. ಶಾಲೆ, ಇದು ಕೂಡ ಒಂದು ಸಾರ್ವಜನಿಕ ಸ್ಥಳ. ಆಮೇಲೆ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್. ಆಮೇಲೆ ರೈಲು ನಿಲ್ದಾಣ. ಆಮೇಲೆ ಸಾರ್ವಜನಿಕ ರಸ್ತೆಗಳು. ಇನ್ನು ಅನೇಕ ಸಾರ್ವಜನಿಕ ಸ್ಥಳಗಳು ಇರ್ತಾವ. ಇಲ್ಲಿ ಪ್ರಮುಖವಾಗಿ ನಿಮ್ಮ ಊರಿನಲ್ಲಿ ನಿಮಗೆ ಕಾಣುವಂತ ಸಾರ್ವಜನಿಕ ಸ್ಥಳಗಳ ಹೆಸರುಗಳನ್ನ ನಾನು ಬರ್ದೀನಿ. ಈಗ ನೀವೇನ್ ಮಾಡ್ಬೇಕಂದ್ರ, ಒಂದೊಂದು ಗುಂಪಿನವರು ಒಂದೊಂದು ಒಂದು ಸಾರ್ವಜನಿಕ ಸ್ಥಳಗಳನ್ನ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡು ನಾ ಇಲ್ಲಿ ನಿಮ್ಗ ಪೇಪರ್ ಕೊಡ್ತೀನಿ. ಇದ್ರಾಗ ನೀವೇನ್ ಮಾಡ್ಬೇಕು, ಬರಿಬೇಕು. ಎರಡು ಪೇಪರ್ ಕೊಟ್ಟಿರ್ತೀನಿ, ಏನ್ ಬರಿಬೇಕಂತ ಹೇಳ್ತೀನಿ. ಇದ್ರ ಮೊದ್ಲು ಏನ್ ಬರಿಬೇಕಂತಂದ್ರ, ಆಲ್ರೆಡಿ ನೀವು ಇಡೀ ತರಗತಿಯೊಳಗ ನಾಲ್ಕು ಗುಂಪುಗಳಾಗಿ ವಿಭಾಗ ಆಗಿರಿ. ಈ ಒಂದೇ ಹಾಳಿ ಒಳಗ ಏನ್ ಬರೀರಿ ಅಂತಂದ್ರ, ಮೊದ್ಲ ಮ್ಯಾಲ ಗುಂಪಿನ ನಾಯಕನ ಹೆಸರು ಅಂತ ಬರಿಬೇಕು. ಏನ್ ಬರಿಬೇಕು? ಗುಂಪಿನ ನಾಯಕನ ಹೆಸರು.
ಇಲ್ಲೇ ನಿಮ್ ಗುಂಪಿನ ಲೀಡರ್ ಯಾರು ಅವ್ರ ಹೆಸರು ಬರಿಬೇಕು. ಈಗ ಬರೀರಿ. ಗುಂಪಿನ ನಾಯಕನ ಹೆಸರು ಅಂತ ಬರೆದ್ರಿ ಮ್ಯಾಲ ಬರ್ದು ಅಲ್ಲಿ ಏನ್ ಬರಿಬೇಕು? ಗುಂಪಿನ ನಿಮ್ಮ ಲೀಡರ್ ಯಾರು ಅವ್ರ ಹೆಸರನ್ನ ಬರಿಬೇಕು. ಈ ಗುಂಪಿನ ಒಂದು ನಾಯಕರು ಯಾರು?
ಪೂಜಾ. ಪೂಜಾ.
ಪೂಜಾ ಸಂಗೊಳ್ಳಿ. ಈ ಗುಂಪಿನ ನಾಯಕರು ಯಾರು?
Prithvikumar Halligeri.
Prithvikumar Halligeri. ಈ ಗುಂಪಿನ ನಾಯಕರು ಯಾರು?
Archana Chikmath.
ಈ ಗುಂಪಿನ ನಾಯಕರು ಯಾರು?
Yellesh Shirur.
ಆ ನಾಯಕರ ಹೆಸರುಗಳನ್ನ ಬರೀರಿ. ಗುಂಪಿನ ನಾಯಕನ ಹೆಸರಾದ ನಂತರ ಸದಸ್ಯರ ಹೆಸರು, ಸದಸ್ಯರ ಹೆಸರು ಅಂತ ಹಾಕಿ ಸದಸ್ಯರು ಯಾರ್ಯಾರು ಅದಾರ ನೋಡಿ ನಿಮ್ ಗುಂಪಿನ್ಯಾಗ ಎಷ್ಟ್ ಜನ ಅದಾರ ನೋಡಿ, 4 ಜನ ಅದಾರ, 5 ಜನ ಅದಾರ, ಅವ್ರ ಹೆಸರನ್ನ ಇಲ್ಲೇ ಒಬ್ಬೊಬ್ರದ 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 ಹೆಸರುಗಳನ್ನ ನೀವು ಬರಿಬೇಕು. ಎಲ್ಲಾ ಸದಸ್ಯರ ಹೆಸರುಗಳನ್ನ ಬರೀಬೇಕು ಕೆಳಗೆ. ಗುಂಪಿನ ನಾಯಕನ ಹೆಸರು, ಸದಸ್ಯರ ಹೆಸರುಗಳನ್ನ ನೀವು ಬರೆದ ಮೇಲೆ ಏನ್ ಮಾಡ್ಬೇಕೀಗ ಅಂತಂದ್ರ, ನೀವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳದ ಹೆಸರನ್ನ ಇದ್ರ ಕೆಳಗ ಬರೀರಿ. ಸ್ಥಳದ ಹೆಸರು ಅಂತ ಹಾಕಿ, ನೀವು ಯಾವ ಒಂದು ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿರಿ?
ಶಾಲೆ.
ಶಾಲೆ. ನೀವು Bus stand.
Bus stand.
ನೀವು ರಸ್ತೆ, ಸಾರ್ವಜನಿಕ ರಸ್ತೆ.
ರಸ್ತೆ. ರಸ್ತೆ.
ನೀವು
ರೈಲು ನಿಲ್ದಾಣ.
ರೈಲು ನಿಲ್ದಾಣ. ಆ ಒಂದು ಸಾರ್ವಜನಿಕ ಸ್ಥಳದ ಹೆಸರನ್ನ ನೀವು ಬರಿಬೇಕು. ಸಾರ್ವಜನಿಕ ಸ್ಥಳದ ಹೆಸರು ಬರೆದ್ಮೇಲೆ ಏನ್ ಬರಿಬೇಕಂತಂದ್ರ, ಆ ಸಾರ್ವಜನಿಕ ಸ್ಥಳದಲ್ಲಿ ಉಂಟಾಗುವ ಒಂದು ಸಮಸ್ಯೆಗಳು ಅದ್ರ ಕೆಳಗೆ ಏನ್ ಬರಿಬೇಕು? ಸಾರ್ವಜನಿಕ ಸ್ಥಳದಲ್ಲಿ ಉಂಟಾಗುವ ಸಮಸ್ಯೆಗಳು. ನೀವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳದಲ್ಲಿ ಏನೇನ್ ಸಮಸ್ಯೆ ಉಂಟಾಕತ್ತಲ್ಲ ಅವುಗಳನ್ನ ನೀವೇನ್ ಮಾಡ್ಬೇಕು? ಪಟ್ಟಿ ಮಾಡ್ಬೇಕೀಗ. ನೀವು ನೋಡ್ದಂಗ ಅಲ್ಲಿ ಏನೇನ್ ಸಮಸ್ಯೆ ಉಂಟಾಕವ ಅನ್ನೋದನ್ನ ನೀವೇನ್ ಮಾಡ್ಬೇಕು? ಪಟ್ಟಿ ಮಾಡ್ಬೇಕು.
ನೀವು ಆಯ್ಕೆ ಮಾಡಿಕೊಂಡಿದ್ದ ಸಾರ್ವಜನಿಕ ಸ್ಥಳ ಯಾವುದು ಪೃಥ್ವಿಕುಮಾರ?
Bus stand.
Bus stand. ನೀವು ಆಯ್ಕೆ ಮಾಡಿಕೊಂಡಿದ್ದು ಯಾವ್ದು ಪೂಜಾ?
ಶಾಲೆ.
ಶಾಲೆ. ನೀವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳ ಯಾವ್ದು ಅರ್ಚನಾ?
ಸಾರ್ವಜನಿಕ ರಸ್ತೆ.
ರಸ್ತೆಗಳು. ನೀವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳ ಯಾವುದು ಯಲ್ಲೇಶ?
ರೈಲು ನಿಲ್ದಾಣ.
ಹಾ, ಅಲ್ಲಿ ಉಂಟಾಗುವಂತ ಸಮಸ್ಯೆಗಳನ್ನ ನೀವೇನ್ ಮಾಡ್ಬೇಕೀಗ? ಪಟ್ಟಿ ಮಾಡಬೇಕು. ನೀವೀಗ ಸಾರ್ವಜನಿಕ ಸ್ಥಳದಲ್ಲಿ ನೀವು ನೀವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳದಲ್ಲಿ ಉಂಟಾಗುವಂತ ಸಮಸ್ಯೆಗಳನ್ನ ಪಟ್ಟಿ ಮಾಡಿದ್ರಿ. ಈಗ ಅವಕ್ಕ ಪರಿಹಾರೋಪಾಯಗಳು ಏನು ಅನ್ನುವಂಥವುಗಳನ್ನ ನೀವು ಅದ್ರ ಕೆಳಗ ಪಟ್ಟಿ ಮಾಡಬೇಕು. ಈಗ ಸಮಸ್ಯೆಗಳಾದ ನಂತರ ಅದಕ್ಕೆ ಏನಂದ್ರ ಪರಿಹಾರೋಪಾಯಗಳು. ಪರಿಹಾರೋಪಾಯಗಳನ್ನ ಎಲ್ಲಾ ಗುಂಪಿನವ್ರು ಏನ್ ಮಾಡ್ಬೇಕು? ಪಟ್ಟಿ ಮಾಡ್ಬೇಕು. ಚರ್ಚೆ ಮಾಡಿ ಪಟ್ಟಿ ಮಾಡಿ. ನಿಮ್ ನಿಮ್ಮಲ್ಲಿ ಏನ್ ಮಾಡ್ಬೇಕು? ಚರ್ಚೆ ಮಾಡ್ಕೋಬೇಕು. ಚರ್ಚೆ ಮಾಡಿ ಏನ್ ಮಾಡ್ಬೇಕು? ಪಟ್ಟಿ ಮಾಡ್ಬೇಕು.
ನಿಮ್ಮ ನಿಮ್ಮ ಗುಂಪೊಳಗೆ ಇಷ್ಟೊತ್ತನ ಚರ್ಚೆ ಮಾಡಿ ಏನು ಬರ್ದಿರಲ್ಲ, ಅದನ್ನ ನೀವೀಗ ಒಂದೊಂದು ಗುಂಪಿನವರು ಮುಂದೆ ಬಂದು ಓದಬೇಕು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳ. ನಾನು ಓದುತ್ತಿರುವ ತರಗತಿ 6ನೇ ತರಗತಿ. ಗುಂಪಿನ ನಾಯಕ ನಾನು. ನನ್ನ ಹೆಸರು ಪೃಥ್ವಿಕುಮಾರ್ ಹಲಿಗಿರಿ. ಗುಂಪಿನ ಸದಸ್ಯರ ಹೆಸರು ನಾಗರಾಜ್ ಹರಿಜನ್, ಬಸವರಾಜ್ ಕಚಕಟ್ಟಿ, ರಮೇಶ್ ಕಚಕಟ್ಟಿ, ಶಿವಾನಂದ್ ಬಸಡಿಗಿ, ಸಿದ್ದಲಿಂಗಯ್ಯ ಹಿರೇಮಠ. ನಾವು ಆಯ್ಕೆ ಮಾಡಿದಂತ ಸಾರ್ವಜನಿಕ ಸ್ಥಳ ಬಸ್ ಸ್ಟ್ಯಾಂಡ್. ಇಲ್ಲಿ ಉಂಟಾಗುವ ಸಮಸ್ಯೆಗಳು: ಪ್ಲಾಸ್ಟಿಕ್ ಚೆಲ್ಲುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಪ್ಲಾಸ್ಟಿಕ್ ಚೆಲ್ಲುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಜಗಳ ಮಾಡುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಹಲವು ಚಟಗಳನ್ನು ಮಾಡುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಮಲಗುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಎಲೆ ಅಡಿಕೆ ಉಗುಳುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಗದ್ದಲ ಮಾಡುತ್ತಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಗಾಜಿನ ಬಾಟಲಿ ಎಸೆಯುತ್ತಾರೆ, ಬಸ್ ಹತ್ತಲು ಜಗಳ ಮಾಡುತ್ತಾರೆ. ಈ ಸಮಸ್ಯೆಗಳಿಗೆ ಪರಿಹಾರಗಳು: ಪ್ಲಾಸ್ಟಿಕ್ ಚೆಲ್ಲಬೇಡಿ ಎಂದು ಬೋರ್ಡ್ ಹಾಕುತ್ತೇವೆ. ಜಗಳವಾಗದಂಗೆ ನೋಡಿಕೊಳ್ಳಲು ಊರಿನ ಹಿರಿಯರಿಗೆ ತಿಳಿಸುತ್ತೇವೆ. ಹಲವು ಚಟಗಳನ್ನು ಮಾಡುವವರನ್ನು ಪೊಲೀಸರಿಗೆ ಮಾಹಿತಿ ಕೊಡುತ್ತೇವೆ. ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಬೇಡಿ ಎಂದು ಬೋರ್ಡ್ ಹಾಕುತ್ತೇವೆ. ಎಲೆ ಅಡಿಕೆಯನ್ನು ಉಗುಳಬೇಡಿ ಎಂದು ಬೋರ್ಡ್ ಹಾಕುತ್ತೇವೆ. ಗದ್ದಲ ಮಾಡಬೇಡಿ ಎಂದು ಹೇಳುತ್ತೇವೆ. ಗಾಜಿನ ಬಾಟಲಿ ಎಸೆಯಬಾರದೆಂದು ಕ್ರಮ ಕೈಗೊಳ್ಳಲು ಊರಿನ ಹಿರಿಯರಿಗೆ ತಿಳಿಸುತ್ತೇವೆ. ಬಸ್ ಹತ್ತುವಾಗ ಜಗಳ ಮಾಡಬೇಡಿ ಎಂದು ಬೋರ್ಡ್ ಹಾಕುತ್ತೇವೆ. ಪ್ರತಿಜ್ಞಾವಿಧಿ.
ಸಾರ್ವಜನಿಕ ಸ್ಥಳ
ಸಾರ್ವಜನಿಕ ಸ್ಥಳ Bus stand.
bus stand. Duty bond.
Duty bond.
ನಾವು ಆರನೇ ತರಗತಿಯ
ನಾವು ಆರನೇ ತರಗತಿಯ
ಸರ್ಕಾರಿ ಹಿರಿಯ ಪ್ರಾಥಮಿಕ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳದ ವಿದ್ಯಾರ್ಥಿಗಳು ಈ ಕೆಳಗಿನ ಕ್ರಿಯೆಗಳ ಮೂಲಕ ನಾವು ಜಾಗವನ್ನು
ಶಾಲೆ ಮಂಡಿಹಾಲದ ವಿದ್ಯಾರ್ಥಿಗಳು ಈ ಕೆಳಗಿನ ಕ್ರಿಯೆಗಳ ಮೂಲಕ ನಾವು ಜಾಗವನ್ನು ಸ್ವಚ್ಛವಾಗಿಡುತ್ತೇವೆಂದು
ಸ್ವಚ್ಛವಾಗಿಡುತ್ತೇವೆಂದು ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ. ನಾವು ಬಸ್ ಸ್ಟ್ಯಾಂಡ್ನಲ್ಲಿ
ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಕಸ ಚೆಲ್ಲುವುದಿಲ್ಲ.
ಕಸ ಚೆಲ್ಲುವುದಿಲ್ಲ. ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಜಗಳ ಮಾಡುವುದಿಲ್ಲ.
ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಜಗಳ ಮಾಡುವುದಿಲ್ಲ.
ನಾವು ಬಸ್ ಸ್ಟ್ಯಾಂಡ್ನಲ್ಲಿ
ನಾವು ಬಸ್ ಸ್ಟ್ಯಾಂಡ್ನಲ್ಲಿ
ಅನಾವಶ್ಯಕವಾಗಿ
ಅನಾವಶ್ಯಕವಾಗಿ ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ. ನಾವು ಬಸ್ ಹತ್ತಲು ಲೈನ್ ಆಗಿ ಹಾಕುತ್ತೇವೆ.
ನಾವು ಬಸ್ ಹತ್ತಲು ಲೈನ್ ಆಗಿ ಹತ್ತುತ್ತೇವೆ.
ಸಮಾಪ್ತಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಲ್. ನಾವು ಆರನೇ ತರಗತಿಯಲ್ಲಿ ಓದುತ್ತೇವೆ. ಈ ಗುಂಪಿನ ನಾಯಕನ ಹೆಸರು ಯಲ್ಲೇಶ್ ನಾಗಪ್ಪ ಶಿರೂರ್. ಸದಸ್ಯರ ಹೆಸರು ಪ್ರೀತಮ್ IT.
ವಿನಯ್ ಬುಬ್ರಿ, Rakshita Kolali, Priyanka. ನಾವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳ ರೈಲು ನಿಲ್ದಾಣ.
ರೈಲು ಹಳಿಯಲ್ಲಿ ಪ್ರಾಣಿಗಳು ಸಾಯುತ್ತವೆ. ರೈಲು ನಿಲ್ದಾಣದಲ್ಲಿ ಕಸ ಕಡ್ಡಿ ಚೆಲ್ಲುತ್ತಾರೆ. ರೈಲು ಬರುವಾಗ ಜನರು ಅಡ್ಡ ಹೋಗುತ್ತಾರೆ. ರೈಲು ನಿಲ್ದಾಣದಲ್ಲಿ ಕಳ್ಳರು ಕಬ್ಬಣವನ್ನು ತುಡುಗು ಮಾಡುತ್ತಾರೆ. ರೈಲು ನಿಲ್ದಾಣದಲ್ಲಿ ಹಚ್ಚಿದ ಗಿಡ ಮರಗಳನ್ನು ಮುರಿಯುತ್ತಾರೆ. ಈ ಸಮಸ್ಯೆಗೆ ಪರಿಹಾರಗಳು: ರೈಲು ಹಳಿಯಲ್ಲಿ ಪ್ರಾಣಿಗಳು ಬರದಂತೆ ನಾವೆಲ್ಲರೂ ನೋಡಿಕೊಳ್ಳಬೇಕು. ಕಸ ಕಡ್ಡಿ ಚೆಲ್ಲಬಾರದೆಂದು ನಾವು ಒಂದು ಡಬ್ಬಿಯನ್ನು ಇಡುತ್ತೇವೆ. ರೈಲ್ವೆ ಕೆಳಗೆ ಒಂದು ರೋಡನ್ನು ಮಾಡಿಸಬೇಕೆಂದು ಪಂಚಾಯತಿಯವರಿಗೆ ತಿಳಿಸುತ್ತೇವೆ.
ಕಳ್ಳರು ಬರದಂತೆ ಒಂದು CCTV footage ಇಡಬೇಕೆಂದು ತಿಳಿಸುತ್ತೇವೆ.
ರೈಲು ನಿಲ್ದಾಣದಲ್ಲಿ ಗಿಡ ಮರಗಳನ್ನು ಮುರಿಯುತ್ತಾರೆ. ಅದಕ್ಕೆ ನಾವು ಅವರಿಗೆ ಮುರಿಯಬಾರದೆಂದು ಹೇಳುತ್ತೇವೆ.
ಸಾರ್ವಜನಿಕ ಸ್ಥಳ ರೈಲು ನಿಲ್ದಾಣ.
ಸಾರ್ವಜನಿಕ ಸ್ಥಳ ರೈಲು ನಿಲ್ದಾಣ.
Duty board.
Duty bond.
ನಾವು ಆರನೇ ತರಗತಿಯ
ನಾವು ಆರನೇ ತರಗತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳದ ವಿದ್ಯಾರ್ಥಿಗಳು ಈ ಕೆಳಗಿನ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳದ ವಿದ್ಯಾರ್ಥಿಗಳು ಈ ಕೆಳಗಿನ ಕ್ರಿಯೆಗಳನ್ನು ಮೂಲಕ ನಾವು ಜಾಗವನ್ನು ಸ್ವಚ್ಛ
ಕ್ರಿಯೆಗಳನ್ನು ಮೂಲಕ ನಾವು ಜಾಗವನ್ನು ಸ್ವಚ್ಛ
ವಾಗಿಡಬೇಕೆಂದು
ವಾಗಿಡಬೇಕೆಂದು
ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ.
ನಾವು ರೈಲ್ ಹಳಿಯಲ್ಲಿ
ನಾವು ರೈಲ್ ಹಳಿಯಲ್ಲಿ
ದಾಟುವುದಿಲ್ಲ.
ದಾಟುವುದಿಲ್ಲ.
ನಾವು ರೈಲ್ ನಿಲ್ದಾಣದಲ್ಲಿ ಕಸ ಕಡ್ಡಿ ಚೆಲ್ಲುವುದಿಲ್ಲ.
ನಾವು ರೈಲ್ ನಿಲ್ದಾಣದಲ್ಲಿ ಕಸ ಕಡ್ಡಿ ಚೆಲ್ಲುವುದಿಲ್ಲ.
ಸಮಾಪ್ತಿ.
ಹಿರಿಯ ಪ್ರಾಥಮಿಕ ಶಾಲೆ ಮಂಡ್ಯಾಳ. ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಗುಂಪಿನ ನಾಯಕ ನಾನು. ನನ್ನ ಹೆಸರು ಪೂಜಾ ಸಂಗೊಳ್ಳಿ. ಸದಸ್ಯರ ಹೆಸರು
ಐಶ್ವರ್ಯ ಬಡಿಗೇರ್, ಅಕ್ಷತಾ ಬಡಿಗೇರ್, ಶ್ವೇತಾ ಕಾಲಡ್. ನಾವು ಆಯ್ಕೆ ಮಾಡಿಕೊಂಡಂತ ಸಾರ್ವಜನಿಕ ಸ್ಥಳ ಶಾಲೆ.
ಇಲ್ಲಿ ಉಂಟಾಗುವ ಸಮಸ್ಯೆಗಳು: ಶಾಲೆಯ ಆವರಣದಲ್ಲಿ ಗಿಡಗಳನ್ನು ಕಡಿಯುತ್ತಾರೆ. ಇದರಿಂದ ಗಿಡಗಳು ನಾಶವಾಗುತ್ತವೆ. ಶಾಲೆಯ ಆವರಣದಲ್ಲಿ ನೀರಿನ ಪೈಪ್ಗಳನ್ನು ಒಡೆಯುತ್ತಾರೆ. ಇದರಿಂದ ನೀರು ಪೋಲಾಗಿ ಹರಿದು ಹೋಗುತ್ತವೆ. ಶಾಲೆಯ ಮಕ್ಕಳಿಗೆ ನೀರಿನ ಸಮಸ್ಯೆ ಉಂಟಾಗುತ್ತದೆ. ಶಾಲೆಯ ಸ್ವಿಚ್ ಬೋರ್ಡ್ಗಳನ್ನು ಕಿತ್ತು ಹಾಕುತ್ತಾರೆ. ಇದರಿಂದ ಶಾಲೆಯಲ್ಲಿ ವಿದ್ಯುತ್ ಸಮಸ್ಯೆ ಉಂಟಾಗುತ್ತದೆ. ಶಾಲೆಯ ಕಿಟಕಿಯನ್ನು ಮುರಿಯುತ್ತಾರೆ. ಇದರಿಂದ ಹಾವು ಹುಳುಗಳು ಬಂದು ತರಗತಿಯಲ್ಲಿ ಸಮಸ್ಯೆ ಉಂಟಾಗುತ್ತದೆ. ಶಾಲೆಯ ಕ್ರಿಕೆಟ್ ಆಡಲು ಬಂದಾಗ ಶಾಲೆಯ ಗ್ರೌಂಡ್ನಲ್ಲಿ ಗಲೀಜು ಮಾಡುತ್ತಾರೆ. ಪರಿಹಾರ ಉಪಾಯಗಳು: ಶಾಲೆಯ ಆವರಣದಲ್ಲಿ ಗಿಡಗಳನ್ನು ಕಡಿಯಬೇಡಿ ಎಂದು ಹೇಳುತ್ತೇವೆ. ಶಾಲೆಯಲ್ಲಿ ಪೈಪ್ ಒಡೆಯಬಾರದೆಂದು ಬೋರ್ಡ್ ಹಾಕುತ್ತೇವೆ. ಶಾಲೆಯಲ್ಲಿ ಸ್ವಿಚ್ ಬೋರ್ಡ್ಗಳನ್ನು ಕಿತ್ತು ಹಾಕಬೇಡಿ ಎಂದು ಬೋರ್ಡ್ ಹಾಕುತ್ತೇವೆ. ಶಾಲೆಯಲ್ಲಿ ಯಾವುದೇ ವಸ್ತುಗಳನ್ನು ಹಾಳು ಮಾಡುವುದಿಲ್ಲ. ಶಾಲೆಯ ಅವಧಿ ಮುಗಿದ ನಂತರ ಆಟ ಆಡಲು ಬಂದವರಿಗೆ ಕ್ರಮ ಕೈಗೊಳ್ಳಲು ತಿಳಿಸುತ್ತೇವೆ.
ಪ್ರತಿಜ್ಞಾವಿಧಿ. ಸಾರ್ವಜನಿಕ ಸ್ಥಳ ಶಾಲೆ ಡ್ಯೂಟಿ ಬಾಂಡ್ ನಾವು ಆರನೇ ತರಗತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳದ ವಿದ್ಯಾರ್ಥಿಗಳು ಈ ಕೆಳಗಿನ ಕ್ರಿಯೆಗಳು ಮೂಲಕ ನಾವು
ಜಾಗವನ್ನು ಸ್ವಚ್ಛವಿಡುತ್ತೇವೆಂದು
ಜಾಗವನ್ನು ಸ್ವಚ್ಛವಿಡುತ್ತೇವೆಂದು ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ. ನಾವು ಶಾಲೆಯಲ್ಲಿ ಕಸ ಚೆಲ್ಲುವುದಿಲ್ಲ.
ನಾವು ಶಾಲೆಯಲ್ಲಿ ಕಸ ಚೆಲ್ಲುವುದಿಲ್ಲ.
ನಾವು ಶಾಲೆಯ ಸಂಪತ್ತನ್ನು ಹಾಳು ಮಾಡುವುದಿಲ್ಲ.
ನಾವು ಶಾಲೆಯ ಸಂಪತ್ತನ್ನು ಹಾಳು ಮಾಡುವುದಿಲ್ಲ.
ನಾವು ಶಾಲೆಯಲ್ಲಿ ಶಿಸ್ತಿನಿಂದ ಇರುತ್ತೇವೆ.
ನಾವು ಶಾಲೆಯಲ್ಲಿ ಶಿಸ್ತಿನಿಂದ ಇರುತ್ತೇವೆ.
ನಾವು ಶಾಲೆಯಲ್ಲಿ ನೀರನ್ನು ಮಿತವಾಗಿ ಬಳಸುತ್ತೇವೆ.
ನಾವು ಶಾಲೆಯಲ್ಲಿ ನೀರನ್ನು ಮಿತವಾಗಿ ಬಳಸುತ್ತೇವೆ.
ಸಮಾಪ್ತಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಡಿಹಾಳ. ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಈ ಗುಂಪಿನ ನಾಯಕ ನಾನು. ನನ್ನ ಹೆಸರು ಅರ್ಚನಾ ಚಿಕ್ಮಠ್. ಸದಸ್ಯರ ಹೆಸರು
ಅಶ್ವಿನಿ ಬಡ್ಗೇರ್, ಐಶ್ವರ್ಯ ಮಾಯಕ್ನವರ್, ಭಾರತಿ ಹಡಪದ್, ಅನುಷಾ ಬಡ್ಗೇರ್.
ನಾವು ಆಯ್ದ ಸಾರ್ವಜನಿಕ ಸ್ಥಳ ಸಾರ್ವಜನಿಕ ರಸ್ತೆ.
ಸಮಸ್ಯೆಗಳು: ರಸ್ತೆಯಲ್ಲಿ ಬಟ್ಟೆ ಒಗೆಯುತ್ತಾರೆ, ರಸ್ತೆಯಲ್ಲಿ ಪ್ಲಾಸ್ಟಿಕ್ ಚೆಲ್ಲುತ್ತಾರೆ, ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸುತ್ತಾರೆ, ರಸ್ತೆಯಲ್ಲಿ ಉಗುಳುತ್ತಾರೆ, ರಸ್ತೆಯಲ್ಲಿ ಜಗಳ ಮಾಡುತ್ತಾರೆ, ರಸ್ತೆಯಲ್ಲಿ ಕಸ ಚೆಲ್ಲುತ್ತಾರೆ, ರಸ್ತೆಯಲ್ಲಿ ವಾಹನಗಳನ್ನು ಜೋರಾಗಿ ಓಡಿಸುತ್ತಾರೆ, ರಸ್ತೆಯಲ್ಲಿ ನಿಯಮಗಳನ್ನು ಪಾಲಿಸುವುದಿಲ್ಲ. ಪರಿಹಾರ ಉಪಾಯಗಳು: ರಸ್ತೆಯಲ್ಲಿ ಬಟ್ಟೆ ಒಗೆಯಬಾರದೆಂದು ಹೇಳುತ್ತೇವೆ. ರಸ್ತೆಯಲ್ಲಿ ಪ್ಲಾಸ್ಟಿಕ್ ಚೆಲ್ಲಬಾರದೆಂದು ಬೋರ್ಡ್ ಹಾಕುತ್ತೇವೆ. ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು ಎಂದು ಹೇಳುತ್ತೇವೆ. ರಸ್ತೆಯಲ್ಲಿ ಉಗುಳಬಾರದು ಎಂದು ಬೋರ್ಡ್ ಹಾಕುತ್ತೇವೆ. ರಸ್ತೆಯಲ್ಲಿ ಜಗಳ ಮಾಡಬಾರದು ಎಂದು ಹೇಳುತ್ತೇವೆ. ರಸ್ತೆಯಲ್ಲಿ ಕಸ ಕಡ್ಡಿ ಚೆಲ್ಲಬಾರದು, ಕಸದ ಡಬ್ಬಿಯಲ್ಲಿ ಹಾಕಬೇಕು ಎಂದು ಹೇಳುತ್ತೇವೆ. ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು, ರಸ್ತೆಯಲ್ಲಿ ನಿಯಮಗಳನ್ನು ಪಾಲಿಸಬೇಕು ಎಂದು ಹೇಳುತ್ತೇವೆ. ಪ್ರತಿಜ್ಞಾವಿಧಿ. ಸಾರ್ವಜನಿಕ ಸ್ಥಳ.
ಸಾರ್ವಜನಿಕ ಸ್ಥಳ.
ರಸ್ತೆ ಡ್ಯೂಟಿ ಬಾಂಡ್.
ರಸ್ತೆ ಡ್ಯೂಟಿ ಬಾಂಡ್.
ನಾವು ಆರನೇ ತರಗತಿ.
ನಾವು ಆರನೇ ತರಗತಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಮಂಡಿಹಾಳದ.
ಮಂಡಿಹಾಳದ.
ವಿದ್ಯಾರ್ಥಿಗಳು.
ವಿದ್ಯಾರ್ಥಿಗಳು.
ಈ ಕೆಳಗಿನ.
ಈ ಕೆಳಗಿನ.
ಕ್ರಿಯೆಗಳನ್ನು.
ಕ್ರಿಯೆಗಳನ್ನು.
ಮೂಲಕ.
ಮೂಲಕ.
ನಾವು.
ನಾವು.
ಜಾಗವನ್ನು.
ಜಾಗವನ್ನು.
ಸ್ವಚ್ಛಗೊಳಿಸುತ್ತೇವೆಂದು.
ಸ್ವಚ್ಛಗೊಳಿಸುತ್ತೇವೆಂದು.
ಪ್ರಮಾಣ.
ಪ್ರಮಾಣ.
ಮಾಡುತ್ತೇವೆ.
ಮಾಡುತ್ತೇವೆ.
ನಾವು ರಸ್ತೆಯನ್ನು.
ನಾವು ರಸ್ತೆಯನ್ನು.
ಗಲೀಜು ಮಾಡುವುದಿಲ್ಲ.
ಗಲೀಜು ಮಾಡುವುದಿಲ್ಲ.
ನಾವು ರಸ್ತೆಯಲ್ಲಿ.
ನಾವು ರಸ್ತೆಯಲ್ಲಿ.
ವಾಹನಗಳನ್ನು ನಿಲ್ಲಿಸುವುದಿಲ್ಲ.
ವಾಹನಗಳನ್ನು ನಿಲ್ಲಿಸುವುದಿಲ್ಲ.
ನಾವು ರಸ್ತೆಯಲ್ಲಿ.
ನಾವು ರಸ್ತೆಯಲ್ಲಿ.
ನಿಯಮಗಳನ್ನು.
ನಿಯಮಗಳನ್ನು.
ಪಾಲಿಸುತ್ತೇವೆ.
ಪಾಲಿಸುತ್ತೇವೆ.
ನಾವು ರಸ್ತೆಯಲ್ಲಿ.
ನಾವು ರಸ್ತೆಯಲ್ಲಿ.
ಕಾಳು ಕಡ್ಡಿ.
ಕಾಳು ಕಡ್ಡಿ.
ಹಾಕುವುದಿಲ್ಲ.
ಹಾಕುವುದಿಲ್ಲ.
ಸಮಾಪ್ತಿ. ಸಮಾಪ್ತಿ.
ಸಮಾಪ್ತಿ.
ವಿದ್ಯಾರ್ಥಿಗಳೇ, ಈ ಚಟುವಟಿಕೆಯಿಂದ ನೀವೇನು ತಿಳ್ಕೊಂಡ್ರಿ? ಯಾರು ಹೇಳ್ತೀರಿ? ಹಾ, ಅಕ್ಷತಾ ಹೇಳ. ಹಾ, ಕಲ್ತ್ರಿ. ಪೂಜಾ ಹೇಳ.
ಗ್ರೌಂಡ್ ರೀ ಗಲೀಜ್ ಮಾಡಬಾರ್ದು ಅಂತ ಕಲ್ತ್ವಿ.
ಹಾ, ಶ್ವೇತಾ ಹೇಳ.
ನಾವು ನೀರು ಮಿತವಾಗಿ ಬಳಸ್ಬೇಕಂತ.
ಹಾ, ಈ ಗುಂಪ್ನ್ಯಾಗ ಮತ್ತೆ ಯಾರು ಹೇಳ್ತೀರೇನ? ಹಾ, ಈ ಗುಂಪ್ನ್ಯಾಗ ಪೃಥ್ವಿಕುಮಾರ್ ಹೇಳ.
ಈಗ ರೀ ಶಾಲಾ ಕಿಟಕಿ ಅದು ಮುರಿಬಾರ್ದು ಕಲ್ತೀವಿ.
ಹಾ, ರಮೇಶ್.
ಶಿಕ್ಷಕರ ಕಾಜಿನ ಬಾಟ್ಲಿ ಹೊಡಿಬಾರ್ದು.
ಲಿಂಗಯ್ಯ ಹೇಳ.
ಪ್ಲಾಸ್ಟಿಕ್ ಹಾಳಿದು ಚೆಲ್ಬಾರ್ದು.
ಹಾ, ನೀ ಹೇಳ ವಿನಯ್.
ರೈಲ್ವೆ ಹಳಿ ದಾಟುವಾಗ್ರಿ ರೈಲ್ವೆ ಅದು ನೋಡ್ಕೊಂಡು ದಾಟ್ಬೇಕ್ರಿ.
ಹಾ, ಶಿಸ್ತಿನಿಂದ ಇರ್ಬೇಕಂತ ಕಲ್ಕೊಂಡ್ರಿ. ಹಾ, ನೀ ಹೇಳ ಭಾರತಿ. ರಸ್ತೆಯೊಳಗೆ ಬಟ್ಟಿ ಒಗಿಬಾರ್ದು. ಹಾ, ಅರ್ಚನಾ.
ರಸ್ತೆಯಲ್ಲಿ ನಿಯಮಗಳನ್ನು ಪಾಲಿಸ್ಬೇಕು.
ರಸ್ತೆ ನಿಯಮಗಳನ್ನ ಪಾಲಿಸ್ಬೇಕು. ಅಶ್ವಿನಿ.
ನೀರನ್ನು ಮಿತವಾಗಿ ಬಳಸ್ಬೇಕು.
ಹಾ, ನೀರನ್ನ ಮಿತವಾಗಿ ಬಳಸ್ಬೇಕು. ಹೇಳ ಅಕ್ಷತಾ.
ಶಾಲಿ ಗ್ರೌಂಡ್ ಎಲ್ಲ ಸ್ವಚ್ಛವಾಗಿರ್ತದೆ.
ಹೇಳ ಶ್ವೇತಾ.
ನಾವ್ರಿ ಬಸ್ ಹತ್ತುವಾಗ್ರಿ ಲೈನ್ ಆಗ್ರಿ ಹತ್ತಿ.
ಪೂಜಾ ಹೇಳ.
ಶಾಲ್ಯಾಗ ಪೈಪ್ ಹೊಡಿಬಾರ್ದಂತ.
ಈ ಚಟುವಟಿಕೆಯನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.